ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ ಬನ್ನಿ, ಇವತ್ತೊಂದು ಚಿಕ್ಕ ಕಥೆಯನ್ನ ಹೇಳ್ತೀನಿ. ಚಿಕ್ಕ ಕತೆ ಅನ್ನೋದಕ್ಕಿಂತನೂ ನಿಮ್ಮ ಜೀವನದಲ್ಲಿ ಕೂಡ ಈ ರೀತಿಯಾದಂತಹ ವ್ಯಕ್ತಿಗಳು ಇರ್ತಾರೆ ಅನ್ನೋದನ್ನ ಮರಿಬೇಡಿ ಅನ್ನುವಂಥ ಕತೆ. ಏನಂದ್ರೆ, ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಹೇಗೆ ಅಂದ್ರೆ ಗೊತ್ತಾ, ಸಮಾಜದಲ್ಲಿ ಯಾರನ್ನೂ ಕೂಡ ನೆಮ್ಮದಿಯಾಗಿರಕ್ ಬಿಡ್ತಿರಲಿಲ್ಲ. ಒಂಥರ ಏನಂದ್ರೆ, ಯಾವ ಥರ ಅಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಹಿಂಸೆ ಕೊಡ್ತಾ ಇದ್ದ ಆ ರಾಜ. ರಾಜನಕ್ಕಿಂತನೂ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದ, ಪ್ರತಿಯೊಬ್ಬರಿಗೂ ಹಿಂಸೆ ಕೊಡೋದು, ಗೋಳೈಸ್ಕೊಳ್ಳೋದು, ಅವರನ್ನು ತುಂಬಾ ಕಾಡ್ಸೋದು, ಅವ್ರಿಗೆ ಹಿಂಸೆ ಕೊಡೋದು, ಇದೇ ರೀತಿ ಮಾಡ್ತಾ ಇದ್ದ. ಪ್ರತಿದಿನನೂ ಅದೇ ರೀತಿ ಮಾಡ್ತಾ ಇದ್ದ. ಅಲ್ಲಿದ್ದಂತಹ ಊರಿನ ಜನರಿಗೆಲ್ಲರಿಗೂ ಆ ವ್ಯಕ್ತಿ ಕೊಡುವಂತಹ ಕಾಟದಿಂದ ಬೇಸತ್ತು ಹೋಗ್ಬಿಟ್ಟಿದ್ರು, ಬೆಂದು ನೊಂದು ಬೇಸತ್ತು ಹೋಗ್ಬಿಟ್ಟಿದ್ರು. ಏನಪ್ಪ ನಮ್ಮ ಜೀವನ ಹೇಗಾಗೋಯ್ತು, ಈ ವ್ಯಕ್ತಿ ನಮ್ಮನ್ನು ಇಷ್ಟೊಂದು ಗೋಳೈಕೊಳ್ತಾ ಇದ್ದಾನಲ್ಲ, ಇಷ್ಟೊಂದು ನಮಗೆ ಕಾಟ ಕೊಡ್ತಾ ಇದ್ದಾನಲ್ಲ, ಇವ್ನು ಯಾವನಪ್ಪ ಇಷ್ಟೊಂದು ಕಾಟ ಕೊಡ್ತಾ ಇದ್ದಾನೆ ನಮಗೆ, ನಮ್ಮ ಜೀವನಕ್ಕೊಂದು ರೀತಿ ಕೆಟ್ಟ ವ್ಯಕ್ತಿಯನ್ನ ನಮ್ಮ ಜೀವನದಲ್ಲಿ ಬಂದ್ಬಿಟ್ಟಿದ್ದಾನಲ್ಲ ಅಂತೇಳ್ಬಿಟ್ಟು ಅಲ್ಲಿದ್ದಂಥ ಎಲ್ಲ ಊರಿನ ಜನರಿಗೆಲ್ಲರೂ ಕೂಡ ತುಂಬಾನೇ ಬೇಸರ ಆಗ್ಬಿಟ್ಟಿತ್ತು. ನಮ್ಮ ಜೀವನನೇ ಮುಗೀತು ಬಿಡಪ್ಪ ಅನ್ನುವಂಥ ರೀತಿಯಲ್ಲಿ ತಮ್ಮ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಕೊನೆಗೇನಾಯ್ತು, ತುಂಬಾ ಹಿಂಗೆ ರೋಸಿ ಅಂದ್ರೆ ಒಂಥರ ಏನಂದ್ರಪ್ಪ, ಎಷ್ಟುಪ್ಪ ನಮ್ಮ ಜೀವನ, ನಮ್ಮಷ್ಟಿಗೆ ನಾವೇ ಸತ್ತೋಗ್ಬಿಡೋಣ, ಬದುಕೋದೇ ಬೇಡ ಈ ಜಗತ್ತಲ್ಲಿ, ಯಾಕಂದ್ರೆ ನಮ್ಮಿಂದ ಈ ವ್ಯಕ್ತಿಯಿಂದ ಕ ನಮ್ಮನ್ನ ರಕ್ಷಣೆ ಮಾಡೋಕ್ಕಂತೂ ಯಾರಿಂದ ಸಾಧ್ಯ ಇಲ್ಲ, ಸೊ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಊರಿನ ಜನರೆಲ್ಲ ಯೋಚನೆ ಮಾಡ್ತಾ ಏನ್ ಮಾಡಿದ್ರು, ಇನ್ನೇನು ಕೊನೆಗೆ ನಾವೇ ಸತ್ಬಿಡೋಣ ಅನ್ನುವಂಥ ರೀತಿಲಿ ಯೋಚನೆ ಮಾಡಿದ್ರು. ಆದ್ರೂ ಕೂಡ ಯಾವುದೋ ಒಂದು ಧೈರ್ಯವನ್ನ ಕೊಡ್ತಾ ಇದ್ರು ಮನಸ್ಸು, ಯಾವುದು ಆತ್ಮಸಾಕ್ಷಿ ಅನ್ನುವಂಥದ್ದು. ನಮ್ಮ ಆತ್ಮ ನಮಗೆ ತುಂಬ ಸಂದರ್ಭದಲ್ಲಿ ನಾವು ಧೃತಿಗೆಟ್ಟಾಗ, ನಮ್ಮ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ನಮ್ಮ ಜೊತೆಗಿರುವಂತಹ ಕುಟುಂಬ ಒಂದ್ ಕಡೆಗಾದ್ರೆ ನಮ್ಮ ಮನಸ್ಸು, ನಮ್ಮ ಆತ್ಮ ಖಂಡಿತವಾಗಿಯೂ ನಮಗೆ ಧೈರ್ಯವನ್ನ ಕೊಡುತ್ತೆ. ನಮ್ಮ ಮನಸ್ಸು ಕೊಡುವಂತಹ, ನಮ್ಮ ಆತ್ಮ ಕೊಡುವಂತಹ ಧೈರ್ಯ ಬೇರೆ ಯಾವ ವ್ಯಕ್ತಿ ಕೊಡೋಕ್ಕೂ ಸಾಧ್ಯ ಇಲ್ಲ. ಅದಂತೂ ನಿಜ ಅಲ್ವಾ? ನಿಮಗೂ ಕೂಡ ಕಷ್ಟಗಳು ಬಂದಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಾಗಿರುತ್ತೆ ಅಂತ ನನ್ನ ಭಾವನೆ. ಏನಾಯ್ತು, ಕೊನೆಗೆ ಆ ವ್ಯಕ್ತಿ ಸ್ವಲ್ಪ ವಯಸ್ಸಾಯ್ತು, ಯಾವುದೋ ಒಂದು ರೋಗ ಬಂದ್ಬಿಡ್ತ ಆ ವ್ಯಕ್ತಿಗೆ, ಕಾಯಿಲೆಗೆ ಬಿದ್ಬಿಟ್ಟ. ಆ ಕಾಯಿಲೆ ಬಿದ್ದಾಗ ಏನಾಯ್ತು, ಆ ಕಾಯಿಲೆ ಬಿದ್ದಾಗ ಏನಾಯ್ತು, ಅವನೆಲ್ಲ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಿದ್ದೆ, ಏನೇ ಹೇಳಿ ಕಳಿಸಿದ ಊರಿನ ಜನರೇ ಎಲ್ಲರೂ ಯಾರು ನೋಡೋಕೆ ಹೋಗ್ಲಿಲ್ಲ. ಏನ್ ಮಾಡಿದ್ರು, ಕಾಯಿಲೆ ಬಂದು ಬಿದ್ದಿದ್ದಾನೆ ಅಂದ ತಕ್ಷಣನೇ ಎಲ್ಲರೂ ಏನ್ ಮಾಡಿದ್ರು, ಹೋಗಿರ್ತಾರೆ ನೋಡೋಕಂತ ವ್ಯಕ್ತಿಗಳನ್ನ. ಏನ್ ಮಾಡಿರ್ತಾರೆ, ಅಯ್ಯೋ ಕಾಯಿಲೆ ಬಂದು ಬಿದ್ನ ಹಂಗೆ ಬೀಳ್ಲಿ ಬಿಡು ಅಂತ ಅನ್ಕೊಂಡು ಅವ್ರ ಪಾಡಿಗೆ ಅವ್ರ ಖುಷಿ ಜೀವನವನ್ನ ನಡೆಸ್ತಾ ಇದ್ರು.
ಇದನ್ನು ಕೇಳಿದಂಥ ಆ ವ್ಯಕ್ತಿ ಏನು ಮಾಡ್ತಾನೆ, ಇಲ್ಲ, ನಾನು ಮಾಡಿದಂತಹ ನನ್ನೆಲ್ಲ ತಪ್ಪುಗಳು ಕೂಡ, ನಾನೇನು ತಪ್ಪು ಮಾಡಿದ್ನಲ್ಲ ನಿಮ್ಮ ಮೇಲೆ, ಎಷ್ಟೊಂದು ಕೆಟ್ಟದೆಲ್ಲ ಮಾಡಿದ್ನಲ್ವಾ, ನನ್ನ ಜೀವನದಲ್ಲಿ ನನಗೆ ಪಶ್ಚಾತ್ತಾಪ ಆಗ್ಬಿಟ್ಟಿದೆ, ದಯವಿಟ್ಟು ನಿಮ್ಮನ್ನೆಲ್ಲರನ್ನೂ ನೋಡ್ಬೇಕಂತ ಆಸೆ ಆಗ್ತಾ ಇದೆ, ದಯವಿಟ್ಟು ಬನ್ನಿ ಅಂತ ಯಾರೋ ತನ್ನ ಜೊತೆಗಿದ್ದಂಥ ಒಬ್ಬ ವ್ಯಕ್ತಿ ಕಡೆಯಿಂದ ಹೇಳಿ ಕಳಿಸ್ತಾನೆ. ಆಗೇನಾಗುತ್ತೆ, ಆ ವ್ಯಕ್ತಿ ಕಡೆಯಿಂದ ಹೇಳಿ ಕಳಿಸಿದ ತಕ್ಷಣನೇ ಪಾಪ ಊರಿನ ಜನರೆಲ್ಲರೂ ಅಂತಾರೆ, ಪಾಪ ತಪ್ಪು ಮಾಡೋದು ಸಹಜ ಅಲ್ವಾ, ಹೇಳಿಲ್ವಾ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ ಅಂತೇಳಿ. ಅಂದರೆ ಮನುಷ್ಯನಾದಂಥವನು ತಪ್ಪು ಮಾಡಿದ ಮೇಲೆ ಅದನ್ನು ತಿದ್ಕೊಳ್ಳುವಂಥದ್ದು ಅವನ ಗುಣ ಅಲ್ವಾ ಅನ್ನಂತ ಯೋಚನೆ ಮಾಡ್ಕೊಂಡು ಏನು ಮಾಡ್ತಾರೆ, ಅಲ್ಲಿದ್ದಂಥ ಊರಿನ ಜನರೆಲ್ಲರೂ ಆಗಿದ್ದಾಗೋಯ್ತು, ಪಾಪ ಈಗ ಅವನಿಗೆ ಕಾಯಿಲೆ ಬಂದ್ಬಿಟ್ಟಿದೆ, ಇನ್ನು ಎಷ್ಟು ದಿನ ಬದುಕ್ತಾನೋ ಗೊತ್ತಿಲ್ಲ ಅವನು, ಸೊ ನಾವೆಲ್ಲ ಹೋಗಿ ಅವನನ್ನು ಏನು ಮಾಡೋಣ, ಭೇಟಿ ಮಾಡಿ ಮಾತಾಡಿ ಬರೋಣ ಅಂತ ಯೋಚನೆ ಮಾಡ್ತಾರೆ ಊರಿನ ಜನರೆಲ್ಲರೂ. ಪಾಪ ಊರಿನ ಜನರಿಗೆ ಸಂಭ್ರಮವೋ ಸಂಭ್ರಮ, ಯಾಕಂದರೆ ಒಬ್ಬ ಕೆಟ್ಟ ವ್ಯಕ್ತಿ ಬದಲಾದಲ್ವಾ, ಪಶ್ಚಾತ್ತಾಪ ಪಟ್ಕೊಂಡು ಒಂದೊಳ್ಳೆ ವಿಚಾರದಿಂದ ಬದಲಾವಣೆ ಬಂತಲ್ಲ ಅವನ ಮನಸ್ಸಿಗೆ, ಈಗಲಾದ್ರೂ ಸಾಯೋ ಹೊತ್ನಲ್ಲಾದ್ರೂ ಅವನಿಗೆ ಮನ ಪರಿವರ್ತನೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿಯಿಂದ ಏನು ಮಾಡ್ತಾರೆ, ಅವನಿಗೆ ಸ್ವಲ್ಪ ಹಣ್ಣು ಹಂಪಲನ್ನು ತಗೊಂಡು, ಸ್ವಲ್ಪ ಅವನಿಗೆ ಕುಡಿಲಿಕ್ಕೆ ಹಾಲನ್ನು ತಗೊಂಡು, ಸ್ವಲ್ಪ ಹೀಗೆ ಬೇರೆ ಬೇರೆ ರೀತಿಯ ಒಂದು ಸ್ವಲ್ಪ ಅವನಿಗೇನೋ ಬೇಕಾಗಿದ್ದು ಸ್ವಲ್ಪ ಎಲ್ಲ ತಗೊಂಡು ರೆಡಿ ಮಾಡಿಕೊಂಡು ಊರಿನ ಜನರೆಲ್ಲರೂ ಬರ್ತಾರೆ. ಬಂದ್ಮೇಲೆ ಏನು ಮಾಡ್ತಾರೆ, ಬಂದ ತಕ್ಷಣನೇ ಆ ವ್ಯಕ್ತಿನ ಮಾತಾಡಿಸ್ತಾರೆ, ಖುಷಿ ಹುಷ ಹುಷಾರಾಗಿದ್ದೀರಾ ಹಂಗೆಲ್ಲ ಸ್ವಲ್ಪ ಯೋಗಕ್ಷೇಮ ಎಲ್ಲ ವಿಚಾರಿಸ್ತಾರೆ. ಆಗ ಏನು ಮಾಡ್ತಾನೆ ಆ ವ್ಯಕ್ತಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಮಾಡಿದ ತುಂಬ ದೊಡ್ಡ ತಪ್ಪು, ನಾನು ನಿಮಗೆ ಎಷ್ಟೊಂದು ಗೋಳೈಕೊಂಡ್ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ, ನಾನು ಎಷ್ಟು ಗೋಳೈಕೊಂಡಿದ್ದೀನಿ ಅಂತ ನನಗೆ ಈಗ ಪಶ್ಚಾತ್ತಾಪ ಬರ್ತಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಾನೆ. ಆಯಿತು, ನಿಮ್ಮನ್ನು ಕ್ಷಮಿಸಿದೀವಿ ತಗೊಳ್ಳಿ, ನಾವು ಅದಕ್ಕೋಸ್ಕರ ನಿಮ್ಮನ್ನು ನೋಡೋಕೆ ಬಂದಿದೆ ಅಂತ ಆ ಊರಿನ ಜನ ಎಲ್ಲ ಹೇಳ್ತಾರೆ. ಆದರೆ ಅವ್ನ ಸಮಾಧಾನನೇ ಇಲ್ಲ ಪಾಪ. ಏನು ಮಾಡ್ತಾನೆ ಆ ವ್ಯಕ್ತಿ, ಇಲ್ಲ ಇಲ್ಲ ನನಗಂತೂ ನೀವು ಸಮ ನಮ್ಮನ್ನ ಕ್ಷಮಿಸಿದ್ದೀರಂತಂದರೆ ನಾನು ಒಪ್ಕೊಳ್ಳೋದೇ ಇಲ್ಲ, ನೀವು ನನಗೆ ಕ್ಷಮಿಸಿದಂತ ನನಗೆ ಅನ್ ಅನ್ಕೊಳ್ಳೋದು ಯಾವಾಗ ಅಂದರೆ ನೀವೆಲ್ಲರೂ ಕೂಡ ನನ್ಗೆ ಏನು ಮಾಡ್ರಿ, ಹೊಡೆದು ಬಿಡಿ ಅಂತ ಹೇಳ್ತಾನೆ. ಎಲ್ಲರೂ ಒಂದೊಂದು ಏಟು ಹೊಡೀರಿ ನನ್ನ ಅಂತ ಹೇಳ್ತಾನೆ. ಎಲ್ಲರೂ ಸೇರಿ ಒಂದೊಂದು ಏಟು ಹೊಡೀರಿ ನನಗೆ, ಅವಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ಹೇಳ್ತಾರೆ. ಆಗ ಊರಿನ ಜನ ಅಂತಾರೆ, ಅಯ್ಯೋ ನಾವು ನಿಮ್ಮನ್ನು ಹೊಡಿಯೋದಾ, ನೀವು ಮೊದಲೇ ಕಾಯಿಲೆಯಲ್ಲಿ ಬಿದ್ದಿದ್ದೀರಾ, ಪಾಪ ಅನಾರೋಗ್ಯ ಇದೆ ನಿಮಗೆ, ನಿಮ್ಮೇಲೆ ನಾವು ಕೈ ಮಾಡಿದರೆ ಭಗವಂತ ಮೆಚ್ತಾನ ನಮ್ಮನ್ನು, ನೀವು ಪಶ್ಚಾತ್ತಾಪ ಪಟ್ಟಿದ್ದೀರಾ, ನಿಮ್ಮ ತಪ್ಪಿನ ಅರಿವು ನಿಮಗಾಗಿದೆ, ಸೊ ಆಗಿದ್ರೆ ನಾವು ಮತ್ತೆ ಹೊಡೆದ್ರೆ ನಿನಗೆ, ಆದರೆ ನಮಗೆ ಏನು ವ್ಯತ್ಯಾಸ ಇರುತ್ತೆ ಅಂತೇಳ್ಬಿಟ್ಟೆಲ್ಲ ಅಲ್ಲೆಲ್ಲ ಜನ ಇದ್ದಂಥವರೆಲ್ಲರೂ ಹೇಳ್ತಾರೆ. ಆದ್ರೆ ಅವನು ಆ ಥರ ಹೇಳ್ತಿಲ್ಲ, ಇಲ್ಲ ನಾನೇನಾದ್ರು ಸತ್ಬಿಟ್ಟೆ ಅಂದರೆ ನನಗೆ ಈ ಒಂದು ಪಾಪ ಪ್ರಜ್ಞೆ ಇದೆಯಲ್ವಾ, ನಾನು ಮಾಡಿದಂಥ ಪಾಪನೇ ನನಗೆ ಕಾಡ್ತಾನೆ ಇರುತ್ತೆ ನನ್ನ ಜೀವನ ಪರ್ಯಂತ, ನನಗೆ ಆತ್ಮಕ್ಕೆ ಶಾಂತಿನೇ ಸಿಗಲ್ಲ, ಕೊನೆಗೆ ನಾನು ಅಂತರ್ಪಿಶಾಚಿಯಾಗಿ ಓಡಾಡ್ಬಿಡ್ತೀನಿ ಅನ್ನೋ ಗೊತ್ತಿಲ್ಲ, ನನಗೆ ಆ ಭಯ ಬೇರೆ ಶುರುವಾಗ್ತಾ ಇದೆ, ದಯವಿಟ್ಟು ನಿಮಗೆ ಕೈ ಮುಗ್ದು ಕೇಳ್ಕೊಳ್ತೀನಿ, ದಯವಿಟ್ಟು ನಿಮಗೆ ಕೈ ಮುಗ್ದು ಕೇಳ್ಕೊಳ್ತೀನಿ, ನೀವೇನು ಮಾಡಿ ನನಗೆ ಎಲ್ಲರೂ ಕೂಡ ಒಂದೊಂದೇಟು ಹೊಡೀರಿ, ದಯವಿಟ್ಟು ಹೊಡೀರಿ, ದಯವಿಟ್ಟು ಹೊಡೀರಿ ಅಂತೇಳಿ ತುಂಬ ಅಂಗಲಾಚ್ತಾನೆ.
ಆಗ ಅಲ್ಲಿದ್ದಂಥ ಊರಿನ ಜನರು ಏನು ಮಾಡ್ತಾರೆ, ಸರಿ ಆದರೆ ಹೊಡಿತೀವಿ ಅಂತ, ಆದರೆ ನೀವು ಹೊಡೆಯಂಗಿದ್ರೆ ಏನು ಮಾಡಬೇಕು, ನೀವು ಕಾಲಲ್ಲಿ ಹಾಕಿದಂತಹ ಪಾದರಕ್ಷೆಯಿಂದ ನನಗೆ ಹೊಡಿಬೇಕು ಅಂತ ಹೇಳ್ತಾನೆ. ಹಂಗಂದಾಗ ಏನಾಗುತ್ತೆ, ಆ ಜನರಿಗೆಲ್ಲ ಒಂದು ರೀತಿ ಅಸಹ್ಯ ಅನಿಸುತ್ತೆ. ಜೊತೆಗೆ ಏನನ್ಸುತ್ತೆ, ಇಂಥ ಕೆಲಸ ನಾವು ಹೆಂಗೆ ಹೇಗೆ ತಾನೇ ಮಾಡೋಕ್ಕಾಗುತ್ತೆ. ಯಾಕಂದರೆ ಅವ್ನು ಮೊದಲೆಲ್ಲ ಏನು ಮಾಡ್ತಾ ಇದ್ನಂದರೆ ತನ್ನ ಕಾಲಲ್ಲಿದ್ದಂತಹ ಪಾದದ ರಕ್ಷೆದಿಂದನೇ ಹೊಡಿತಾ ಇದ್ದ ಜನರಿಗೆ, ಜೊತೆಗೆ ಕಾಲಿಂದನೇ ಒದಿತಾ ಇದ್ದ. ಸೊ ಆ ಪಾಪದ ಪ್ರಜ್ಞೆ ನನಗೆ ಬದಲಾವಣೆ ಆಗ್ಬೇಕಂದ್ರೆ ನೀವೇನು ಮಾಡಬೇಕು, ಎಲ್ಲರೂ ಕೂಡ ನೀವು ಧರಿಸಿರುವಂತಹ ಪಾದರಕ್ಷೆದಿಂದನೇ ನನಗೆ ಹೊಡಿಬೇಕು ಎಲ್ಲರೂ ಒಂದೊಂದೇಟು. ಆವಾಗಲೇ ನನ್ನ ಜನ್ಮಕ್ಕೆ ಒಂದು ನೆಮ್ಮದಿ ಸಿಗೋದು, ಸಾರ್ಥಕತೆ ಸಿಗೋದು. ಇಲ್ಲಾಂದರೆ ನಿಜವಾಗ್ಲೂ ಕೂಡ ನೀವು ಯಾರು ನನ್ನನ್ನು ಕ್ಷಮಿಸಿದ್ದೀರ ಅಂತ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾನೆ. ಆ ಜನರೆಲ್ಲರ ಒಂದು ಒಂದು ನಿಮಿಷ ಯೋಚನೆ ಮಾಡ್ತಾರೆ, ಏನು ಈ ಮನುಷ್ಯ ಹಿಂಗೆ ಇಷ್ಟೊಂದು ಬದಲಾವಣೆ ಆಗಿದ್ದು ನಿಜ, ಪರಿವರ್ತನೆ ಆಗಿದ್ದು ನಿಜ, ಅದು ಇಷ್ಟೊಂದು ಬದಲಾವಣೆನಾ ಮನುಷ್ಯನಲ್ಲಿ, ಇಂಥ ವ್ಯಕ್ತಿನಲ್ಲಿ ಎಷ್ಟು ಕ್ರೂರತ್ವ ಇತ್ತು ಇವನಲ್ಲಿ. ಸಣ್ಣ ಮಕ್ಕಳನ್ನೇ ಒದಿತಾ ಇದ್ದ, ಸಣ್ಣ ಎಳೆಗೂಸನ್ನ ಒದಿತಾ ಇದ್ದ ಈ ವ್ಯಕ್ತಿ. ಎಳೆಗೂಸನ್ನಷ್ಟೇ ಅಲ್ಲ, ಎಷ್ಟೋ ಅನಾಥ ಮಕ್ಕಳು ಕೂಡ ನೋವು ಕೊಡ್ತಾ ಇದ್ದ. ತಂದೆ ತಾಯಿ ಇಲ್ಲದೆ ಅಂತ ಇರುವಂಥ ಮಕ್ಕಳಿಗೆ ಕೂಡ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದ, ಕಾಲಿಂದ ಒದಿತಾ ಇದ್ದ. ಅಂಥವನು ಆ ಮಕ್ಳಿಗೆ ತಲೆ ಮೇಲೆ ಕಾಲಿಡ್ತಾ ಇದ್ದ. ಇಂಥ ವ್ಯಕ್ತಿ ಇಷ್ಟೊಂದು ಬದಲಾವಣೆ ಆಗ್ಬಿಟ್ನಾ ಅಂತೇಳ್ಬಿಟ್ಟು ಅವರೆಲ್ಲರಿಗೂ ಒಂದ್ ರೀತಿ ಖುಷಿ ಅನ್ಸುತ್ತೆ, ಒಂಥರ ಸಂತೋಷ ಅನ್ಸುತ್ತೆ, ಇಷ್ಟು ಬದಲಾವಣೆ ಆಗಿದ್ದಾನಲ್ಲ ಈ ಮನುಷ್ಯ ಅಂತ. ಅದೆಲ್ಲ ಯೋಚನೆ ಮಾಡಿದ ತಕ್ಷಣನೇ ಅವಾಗ ಏನು ಮಾಡ್ತಾರೆ, ಇಲ್ಲ ಇಲ್ಲ ನಮಗೆ ಈ ಥರ ಆಗಲ್ಲ, ಸಾಧ್ಯ ಇಲ್ಲ, ನಾವೆಲ್ಲರೂ ಕೂಡ ನಮ್ಮಲ್ಲಿ ಕಾಲಲ್ಲಿ ಹಾಕ್ಕೊಂಡಿರುವಂಥ ಪಾದರಕ್ಷೆದಿಂದ ನಿಮಗೆ ಹೊಡೆಯೋದಾದರೆ ಹೇಗೆ, ನಮಗೆ ನೋವಾಗುತ್ತೆ, ಕೊನೆಯ ದಿನಗಳಲ್ಲಿ ನೀವು ಈ ರೀತಿ ಪಶ್ಚಾತ್ತಾಪ ಪಟ್ಕೊಂಡು ನೋವು ಪಡೋದನ್ನು ನಾವು ಯಾರೂ ಸಹಿಸೋಕ್ಕಾಗಲ್ಲ, ಇಲ್ಲ ಇಲ್ಲ ನಮ್ಮ ಕೈಲಿ ಸಾಧ್ಯನೇ ಇಲ್ಲ ಅಂತ ಜನ ಎಲ್ಲರೂ ಹೋಗೋಕೆ ಶುರು ಮಾಡ್ತಾರೆ ಊರಿಗೆ, ಅವ್ರವ್ರ ಮನೆಗಳ ಕಡೆ. ಅವಾಗ ಏನು ಮಾಡ್ತಾನೆ, ಅಳಕ್ಕೆ ಶುರು ಮಾಡಿಬಿಡ್ತಾನೆ ಆ ವ್ಯಕ್ತಿ. ದಯವಿಟ್ಟು ನನ್ನ ನಿಮ್ಮನ್ನು ಅಂಗಲಾಚಿ ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ನಾನು ನಿಮ್ಮನ್ನು ಕಾಲಿಡಿದು ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನನಗೇನು ಮಾಡಿ, ನಾನು ಹೇಳೋದನ್ನು ಕೇಳಿ, ಇಲ್ಲಾಂದರೆ ನನ್ನ ಜೀವನನೇ ಸಾರ್ಥಕತೆ ಇಲ್ಲ, ನಿಮ್ಮನ್ನು ತುಂಬಾ ಗೋಳೈಕೊಂಡ್ಬಿಟ್ಟಿದ್ದೀನಿ ನಾನು ಅಂತೆಲ್ಲ ತುಂಬಾ ಅಳೋಕೆ ಶುರು ಮಾಡ್ತಾನೆ. ಕಣ್ಣೀರೆಲ್ಲ ಬರೋಕ್ಕೆ ಶುರು ಆಗುತ್ತೆ ಅವನಿಗೆ ಅಳ್ತಾ ಅಳ್ತಾ. ಹಂಗೆ ಹೇಳಿದ ತಕ್ಷಣವೇ ಅಲ್ಲಿದ್ದಂಥ ಜನರು ಅಂತಾರೆ, ಪಾಪ ಅವ್ನು ನಮಗೆ ಎಷ್ಟು ಸರಿ ಕಾಲಿಂದ ಒದ್ದಿದ್ದಾನೋ ಗೊತ್ತಿಲ್ಲ, ಒಂದ್ಸರಿ ಪಾಪ ಅವ್ನು ಪಶ್ಚಾತ್ತಾಪ ಪಟ್ಟಿದ್ದಾನೆ, ಒಂದು ಸ್ವಲ್ಪ ನಮ್ಮ ಕಾಲಲ್ಲಿರೋ ಪಾದರಕ್ಷೆ ತೊಗೊಂಡು ಅವ್ನಿಗೆ ಒಂದು ಸ್ವಲ್ಪ ಹಿಂಗೆ ಮುಟ್ಸೋಣ ಅಷ್ಟೇ, ಅದು ಹೊಡೆದಿದ್ದಾರೆ ಅಂತಲೇ ಅನ್ಸ ಆಗ್ಬಿಡುತ್ತೆ, ಹಂಗೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ನಿರ್ಧಾರ ಮಾಡ್ತಾರೆ. ಊರಿನ ಜನ ಎಲ್ಲ ಏನು ಮಾಡ್ತಾರೆ, ಒಂದೇ ಸರಿಗೆಲ್ಲ ಪಾದರಕ್ಷೆಗಳನ್ನ ತಗೊಂಡು ಆ ವ್ಯಕ್ತಿ ಏನು ಮಲಗಿರ್ತಾನಲ್ವಾ, ಮಲ್ಕೊಂಡಿರ್ತಾನೆ, ಮಂಚದ ಮೇಲೆ ಮಲಗಿರ್ತಾನೆ, ಹಂಗೆ ಪಾದರಕ್ಷೆ ತಗೊಂಡು ಹಿಂಗೆ ಎಲ್ಲರೂ ಕೂಡ ಮುಟ್ಟಿಸ್ತಾ ಇರ್ತಾರೆ. ಅದೇ ಟೈಮಿಗೆ ಪೊಲೀಸ್ ಜೀಪ್ ಬಂದ್ಬಿಡುತ್ತೆ, ಪೊಲೀಸ್ನವ್ರು ಬಂದ್ಬಿಡ್ತಾರೆ. ಬಂದ ತಕ್ಷಣನೇ ಅಲ್ಲಿದ್ದಂಥ ಎಲ್ಲ ಜನರನ್ನು ಕೂಡ ಏನು ಮಾಡ್ತಾರೆ, ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ ಎಲ್ರೂ, ಪ್ರತಿಯೊಬ್ರು.
ಯಾಕೆ ಹೀಗಾಗಿರ್ಬೋದು ಗೊತ್ತಾ? ಆ ವ್ಯಕ್ತಿ ಈ ಊರಿನ ಜನರನ್ನ ಇಲ್ಲಿ ಕರ್ಸೋದಕ್ಕಿಂತ ಮುಂಚಿತವಾಗಿಯೇ ಪೊಲೀಸ್ನವ್ರಿಗೆ ಕಾಲ್ ಮಾಡಿ ಹೇಳಿರ್ತಾನೆ, ಊರಿನ ಜನರೆಲ್ಲರೂ ನನ್ನ ಕಾಯಿಲೆ ಬಿದ್ದರೂ ಕೂಡ ನನಗೇನು ಮಾಡ್ತಾ ಇದ್ದಾರೆ, ಎಲ್ಲರೂ ತಮ್ಮ ಒಂದು ಪಾದರಕ್ಷೆನ ತಗೊಂಡು ನನಗೆ ಹೊಡೆದು ಚಿತ್ರಹಿಂಸೆ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವು ನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರಿಗೆ ಕಾಲ್ ಮಾಡಿರ್ತಾನೆ ಸ್ಟೇಷನಿಗೆ. ಅಂದರೆ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ಏನು ಗೊತ್ತಾ, ಒಬ್ಬ ಕ್ರೂರ ವ್ಯಕ್ತಿ ಅಂತ ಏನಿರ್ತಾನಲ್ವಾ, ಅವನು ತನ್ನ ಸಾವಿನ ಅಂಚಿನಲ್ಲಿ ಕೂಡ ತನ್ನ ಕ್ರೂರತ್ವವನ್ನು ಬಿಡಲಿಲ್ಲ ಅಂತ. ಯಾಕೆ ಈ ಕತೆ ಹೇಳಿದೆ ಗೊತ್ತಾ? ನಮ್ಮ ಜೀವನದಲ್ಲಿ ಕೂಡ ನಾವು ಎಷ್ಟೇ ಒಂದು ಕ್ಷಮೆಯನ್ನು ಕೊಟ್ಟರು ಕೂಡ ಅಂಥ ಕ್ರೂರತ್ವ ಇರುವಂತಹ ವ್ಯಕ್ತಿಗಳು ತುಂಬ ಜನ ನಮ್ಮ ಜೀವನದಲ್ಲಿ ಇರ್ತಾರೆ. ಅವ್ರು ಯಾವತ್ತೂ ಬದಲಾಗಲ್ಲ. ಕೊನೆಗೇನು ಮಾಡ್ತಾರೆ, ನಮ್ಮನ್ನ ಆ ಜೈಲ್ ಪಾಲ್ ಮಾಡುವಂಥ ಪರಿಸ್ಥಿತಿ ತಗೊಂಡೋಗ್ತಾರೆ ಅಂತ. ಅಂದ್ರೇನು, ಆ ಮನುಷ್ಯರು ಯಾವತ್ತೂ ಬದಲಾಗಕ್ಕೆ ಸಾಧ್ಯನೇ ಇಲ್ಲ. ನಾವು ಅನ್ಕೋತೀವಿ ಅಷ್ಟೇ, ಬದಲಾಗಿರ್ಬೋದೇನೋ, ಬದಲಾಗಿದ್ದಾರೇನೋ ಅಂತ. ಅದು ನಮ್ಮ ತಪ್ಪು ಕಲ್ಪನೆ. ಎಲ್ಲರೂ ಅಲ್ಲ, ಕೆಲವೊಬ್ರು ಬದಲಾವಣೆ ಆಗ್ಬೋದು, ಇಲ್ಲ ಅಂತಲ್ಲ. ಅದು ಇಂಥ ಕ್ರೂರತ್ವ ಇರುವಂಥ ವ್ಯಕ್ತಿಗಳಿರ್ತಾರಲ್ವಾ, ಅಂಥ ವ್ಯಕ್ತಿಗಳು ನಮ್ಮ ಸುತ್ತನೇ ಇರ್ತಾರೆ. ನಮ್ಮ ಜೀವನವನ್ನ, ನಮ್ಮ ಬದುಕನ್ನ ಕಿತ್ಕೊಳ್ಳುವಂತಹ ಪ್ರಯತ್ನ ಖಂಡಿತವಾಗಿ ಕೂಡ ಮಾಡ್ತಾ ಇರ್ತಾರೆ. ಅಂಥದ್ರಿಂದ ಖಂಡಿತವಾಗಿ ನೀವೆಲ್ಲರೂ ದೂರ ಇರಬೇಕು. ಈ ಕಥೆಯನ್ನ ಕೇಳಿದಾಗ ನನಗೆ ತುಂಬಾನೇ ಖುಷಿ ಅನ್ನಿಸ್ತು, ಎಷ್ಟೊಳ್ಳೆ ಕತೆ ಇದೆ ಅಲ್ವಾ ಅಂತೇಳಿ. ನಮ್ಮ ಜೀವನಕ್ಕೂ ನಿಮ್ಮ ಜೀವನಕ್ಕೂ ಪೂರಕ ಆಗ್ಬೋದು ಅಂತ ಅನ್ನಿಸ್ತು. ಸೊ ಹೇಳುವಂಥ ಪ್ರಯತ್ನ ಮಾಡಿದೆ. ಈ ಕತೆ ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ಮುಂದಿನ ಒಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ ರತ್ನಪ್ರಪಂಚ ಚಾನೆಲ್ನಲ್ಲಿ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.